ರಾಮದುರ್ಗ "ಪಟ್ಟಣ"ದಲ್ಲಿ ಬೀದಿ ದೀಪಗಳ ನಿರ್ವಹಣೆ ಕೊರತೆಯಿಂದ ಕತ್ತಲಿನಲ್ಲೇ ಜನ ಸಂಚಾರ ಮಾಡುವಂತಾಗಿದೆ. ಹೌದು ವೀಕ್ಷಕರೇ, ರಾಮದುರ್ಗ "ಪಟ್ಟಣ"ದ ಜೂನಿಪೇಟೆಯ ಬೀದಿ ದೀಪ ನಿರ್ವಹಣೆಯಾಗದೆ ಜನ ತೊಂದರೆ ಅನುಭವಿಸ್ತಾ ಇದ್ದಾರೆ. ರಾಮದುರ್ಗ ಪುರಸಭೆಯ ದಿವ್ಯ ನಿರ್ಲಕ್ಷ್ಯದಿಂದ ಪಟ್ಟಣದ ವಿವಿಧ ಓಣಿಗಳಲ್ಲಿ ಕತ್ತಲೆ ಆವರಿಸಿರುವ ಬಗ್ಗೆ ನಿಮ್ಮ Tv69 News ವರದಿ ಮಾಡಿದೆ. ರಾಮದುರ್ಗ ಶಾಸಕರು ಪುರಸಭೆ ಸಾಕಷ್ಟು ಅನುದಾನ ನೀಡುವ ಮೂಲಕ ಅಭಿವೃದ್ಧಿಗೆ ಮುಂದಾಗಿದ್ದಾರೆ. ಆದರೆ ಪುರಸಭೆಯವರ ದಿವ್ಯ ನಿರ್ಲಕ್ಷ್ಯದಿಂದ ಪಟ್ಟಣದ ವಿವಿಧ ಓಣಿಗಳಿಗೆ ಹೋಗುವ ರಸ್ತೆಯಲ್ಲಿ ಬೀದಿ ದೀಪ ನಿರ್ವಹಣೆ ಕೊರತೆಯಿಂದ ಬೆಳಗದ ಪರಿಸ್ಥಿತಿ ಬಂದೊದಗಿದೆ. ಅಷ್ಟೇ ಯಾಕೆ, ರಾಮದುರ್ಗ ಶಾಸಕರಾದ ಅಶೋಕ್ ಪಟ್ಟಣವರ ವಾರ್ಡ್ ಸಹ ಕತ್ತಲೆಯಲ್ಲಿ ಮುಳುಗಿದ್ದು ವಿಪರ್ಯಾಸವೇ ಸರಿ. ಕತ್ತಲಿನಲ್ಲಿ ಪ್ರತಿನಿತ್ಯ ಸಣ್ಣಪುಟ್ಟ ಅಪಘಾತಗಳು ಸಂಭವಿಸಿದ್ದು, ಆದರೂ ಬೀದಿ ದೀಪ ನಿರ್ವಹಣೆ ಮಾಡಲು ಕ್ರಮ ಕೈಗೊಂಡಿಲ್ಲ. ಬೀದಿ ದೀಪ ಇಲ್ಲದಿರುವುದು ತೊಂದರೆಯಾಗಿ ಕಾಡುತ್ತಿದೆ. ಕೂಡಲೇ ಬೀದಿ ದೀಪಗಳನ್ನು ಅಳವಡಿಕೆ ಮಾಡಬೇಕು ಎಂಬುದು ಸ್ಥಳೀಯರ ಆಗ್ರಹವಾಗಿದೆ. ಇನ್ನಾದರೂ ರಾಮದುರ್ಗ ಪುರಸಭೆ ಬೀದಿ ದೀಪಗಳ ನಿರ್ವಹಣೆಗೆ ಮುಂದಾಗ
ಬಂದ ಕರೆಂಟಿನ ವ್ಯವಸ್ಥೆ ಇದೆ ಸರ್.
ಇಲ್ಲಿ ವ್ಯವಸ್ಥೆ ಅಂದ್ರೆ ರೀ ಸರ್, ಯಾವಾಗ ಚಾಲು ಆಗ್ಯದ ಕರೆಂಟ್, ಒಂದು 4 ದಿನ ಇರ್ತಾವೆ, 4 ದಿನ ಇರಲ್ಲ. ಒಂದು ಲೈನ್ ಆ ಕಡೆ ಒಂದು ಲೈನ್ ನಾ ಬಂದ್ ಆಗಿರ್ತಾರೆ, ಒಂದು 4 ದಿನ ಈ ಲೈನ್ ಚಾಲು ಆಗಿರುತ್ತೆ. ಒಮ್ಮೆ ಈ ಲೈನ್ ಬಂದಂದ್ರೆ ಆ ಲೈನ್ ಚಾಲು ಆಗಿರುತ್ತೆ. ಈ ನಮ್ಮ ರಾಮದುರ್ಗದಾಗ ಇದು ಹಾರ್ಟ್ ಆಫ್ the city ಐತಿ. ನಮ್ಮ ರಾಮದುರ್ಗ ಪ್ಲೇಸ್ ಒಳಗೆ, ನಮ್ಮ ಜೂನಿಪೇಟೆ ಅಂದ್ರೆ ಹಾರ್ಟ್ ಆಫ್ the city ಐತಿ. ಈ ಪ್ಲೇಸ್ ಒಳಗೆ ಬೇಕಾದಂಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಅದಾರ, ಅದು ಗಣ್ಯ ವ್ಯಕ್ತಿಗಳು ಅದಾರ, ಅದು ಗಣ್ಯ ವ್ಯಾಪಾರಸ್ಥರು ಅದಾರ. ಇಲ್ಲಿ ಇಂಥ ಏರಿಯಾದೊಳಗೆ ತುಡುಗಾಗೋದು ಹಗಲೆಲ್ಲ ತುಡುಗುನ ಆಗ್ಯಾವ. ಈಗ ಒಂದು ತಿಂಗಳ ಹಿಂದೆ ತುಡುಗುನ ಆಗೈತಿ. ಆದರೆ ಕಿಲಿ ಮುರ್ಕೊಂಡು ಹೋಗ್ಯಾರ, ಎಲ್ಲ ಆಗೈತಿ. ಎಲ್ಲ ಗೊತ್ತಿದ್ದು ಗಮನಕ್ಕಿದ್ದು ಸಹಿತ ಈ ರೀತಿ ಇಲ್ಲಿ ನಿರ್ಲಕ್ಷ್ಯ ವಹಿಸತ್ತಾರೆ ಎಲ್ಲ ಅಧಿಕಾರಿಗಳು. ಆದ ಕಾರಣದಿಂದ ತಮ್ಮ ಏನೋ ದೂರ ತಮ್ಮ ವಾಹಿನಿಯಿಂದ ತಾವೇನಾರ ಅನುಕೂಲ ಮಾಡಿಕೊಟ್ರೆ ಇವ್ರಿಗೆಲ್ಲ ಚಲೋ ಆಕೈತೆ ಅಂತ, ನಮ್ಮ ಏರಿಯಾಗೆ ಚಲೋ ಆಕೈತೆ ಅಂತ ನಾ ಅನ್ಕೊಂತೀನಿ.
ಮೇಡಮ್, ಇಲ್ಲಿ ಶಾಸಕರ ಮನೆ ಇದೆ, ಶಾಸಕರ ಗಮನಕ್ಕೆ ಏನಾದರೂ ಬಂದಿದೆ ಹೇಗೆ?
ಶಾಸಕರ ಗಮನಕ್ಕೆ ಬಂದಿರ್ಬೋದು, ಯಾಕಂದ್ರೆ ಯಾವಾಗಲೂ ಲೈಟ್ ಇರಲ್ಲ. ನಮ್ಮ ಮನೆ ಒಂದು ಲೈಟ್ ಹಚ್ಚಿರ್ತೇನೆ ನಾನು, ಯಾವಾಗ ಲೈಟ್ ಇರಲ್ಲ. ಅಂಗಡಿಗಳು ಇದ್ದಾಗ 9 ಗಂಟೆ ಮಟ್ಟ ಬೇಕಾದಂಗೆ ಯಾರು ಲೈಟ್, ಬೀದಿ ಲೈಟ್ ಇರಲಿ ಇರದೇ ಇರಲಿ, ಲೈಟ್ ಅಂತೂ ಇರ್ತಾವೆ, ಬೆಳಕಂತೂ ಇರ್ತೈತಿ. ಬಟ್ ಎಲ್ಲ ವ್ಯಾಪಾರಸ್ಥರು ಅಂಗಡಿ ಬಂದ್ ಮಾಡಿದ, ಅಂಗಡಿ ಮುಗ್ಗಟ್ಟು ಬಂದ್ ಮಾಡಿದ್ರಂದ್ರೆ ನಮ್ಮ ಓಣಿ ಅಂತೂ ಈ ನಮ್ಮನೆ ಕತ್ಲುಗವಿ ಆಗೈತಿ. ಶಾಸಕರ ವಾರ್ಡೆ ಹಿಂಗೈತಿ. ನಮ್ಮ ಈ ರಾಮದುರ್ಗದಾಗ ಬೀದಿ ಬೀದಿ ಓಣಿಗಳೆಲ್ಲ ಹೆಂಗಿರ್ತಾವೆ ಯಾರಿಗೆ ಗೊತ್ತು? ಅದಕ್ಕೆ ಈ ಶಾಸಕರಿದ್ದಂಥ ವಾರ್ಡಿಗೆ ಸತಿ ಈ ಥರ ದೀಪ ಅಂತ ನಿರ್ಲಕ್ಷ್ಯ ಆಗೈತಿ, ನಿರ್ಲಕ್ಷ್ಯ ಆಗೈತಿ.
ದುರ್ವ್ಯವಸ್ಥೆ.
ಅದಕ್ಕೆ ಮತ್ತು ರಾಮದುರ್ಗ ಹೆಂಗೆ ಸುಧಾರಣೆ ಆಕೈತಿ? ಅದಕ್ಕೆ ಎಲ್ಲರೂ ಗಮನಕ್ಕೆ ಬಂದು ಎಲ್ಲರೂ ಇಲ್ಲಿ ಅಂತ ಇದ್ದಂಥ ಅಧಿಕಾರಿಗಳು ಮತ್ತು ಇಲ್ಲಿ ಮಾಜಿ ಮೆಂಬರ್ಗಳು ಇದಾರೆ, ಪ್ರೆಸೆಂಟ್ ಮೆಂಬರ್ಗಳು ಇದಾರೆ, ಎಲ್ಲರೂ ಅಡ್ಡಾಡ್ತಾರೆ ಇಲ್ಲಿ. ಆದ್ರೂ ಸತಿ ಇಷ್ಟು ನಿರ್ಲಕ್ಷ್ಯ ವಹಿಸ್ಯಾರ. ಅದು ತಮ್ಮ ಗಮನಕ್ಕೆ ಬಂದೈತಿ ಮತ್ತು ಎಲ್ಲರ ಗಮನಕ್ಕೆ ಹೋಗ್ತೈತೆ ಅಂತ ತಿಳ್ಕೊಂಡೆ ನಾನು. ಆದಷ್ಟು ದೊಡ್ಡ ಮಟ್ಟಿಗೆ ಇಲ್ಲಿ ನಮ್ಮ ಜುನ್ನಿಪೇಟೆದ ಲೈಟ್ ಹಾಕ್ಸೋ ವ್ಯವಸ್ಥೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ಅಮ್ಮ, ನಿಮ್ಮ ಹೆಸರು?
ನಾನು ಹೆಸ್ರು ಜ್ಯೋತಿ ಸರ್ ಮಲ್ಲಿಕಾರ್ಜುನ ಸಜ್ಜನ ಅಂತೇಳಿ. ನಾವು ಮಾಜಿ ಪುರಸಭೆ ಸದಸ್ಯರು.
ತಾವು ಮಾಜಿ ಪುರಸಭೆ ಸದಸ್ಯರು.
ಹೌದು, ಇದೇ ವಾರ್ಡಿಗೆ ಪುರಸಭೆ ಸದಸ್ಯರಿದ್ದೀವಿ.